ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ ಮೂವತ್ತೇಳು. ಅಪ್ಪ, ಅಮ್ಮ, ನಾವು ಯಾವಾಗಲೂ ಆ ದಿನದ ನಮ್ಮ ಅನುಭವವನ್ನು ಮನೆಯಲ್ಲಿ ಎಲ್ಲರೊಂದಿಗೆ ಹೇಳ್ತೇವಲ್ಲ, ಆದರೆ ಒಂದು ವಿಷಯ ನಾನು ನಿಮ್ಮಿಂದ ಮುಚ್ಚಿಟ್ಟೆ. ನಿಮ್ಮ ಹತ್ರ ಹೇಳಬಾರ್ದು ಅಂತೇನಿಲ್ಲ, ಆದರೆ ನಾನು ಪರಿಸ್ಥಿತಿ ಕೈಗೊಂಬೆ ಆಗಿಬಿಟ್ಟೆ. ಅವತ್ತೇ ನಾನು ಹೇಳಬೇಕಾಗಿತ್ತು, ಆದರೆ ನನಗೆ ನನ್ನ ಖುಷಿಗಿಂತ ನಿಮ್ಮ ಖುಷಿ ಮುಖ್ಯ ಅನ್ನಿಸ್ತು, ಅದಕ್ಕೆ ಹೇಳಲಿಲ್ಲ. ಆದರೆ ಇವತ್ತು ಅದೇ ತಪ್ಪನ್ನು ಮತ್ತೆ ಮಾಡಲು ಹೊರಟಿದ್ದೆ. ಇಲ್ಲ, ಆ ನನ್ನ ತಪ್ಪಿನಿಂದ ಮುಂದೆ ಎಲ್ಲರೂ ಪಶ್ಚಾತ್ತಾಪ ಪಡಬೇಕಾಗುತ್ತೆ ಎಂದು ಹೇಳ್ತಿರುವಾಗ ಯಾವ ವಿಷಯ ಮುಚ್ಚಿಟ್ಟೆ? ಅದೇನಾದರೂ ಪರವಾಗಿಲ್ಲ, ಹೇಳು ಪುಟ್ಟ. ನಮಗೆ ಗೊತ್ತಮ್ಮ, ನೀನು ಈ ಮನೆಗೋಸ್ಕರ ನಮಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ಯಾ ಅಂತ. ನೀನು ಸುಖವಾಗಿ ಬಾಳಬೇಕೆಂಬುದೇ ನಮ್ಮ ಆಸೆ ಕಣಮ್ಮ. ನಮಗೋಸ್ಕರ ನೀನು ನಿನ್ನ ಖುಷಿನ ಬಲಿ ಕೊಡಬೇಡ ಮಗಳೇ ಎಂದು ಭಾವುಕರಾಗಿ ನುಡಿದರು ಮುರಳಿಯವರು. ಅಪ್ಪ ಎಂದು ಅವರ ಅಂಗೈಯಲ್ಲಿ ತನ್ನ ಅಂಗೈ ಇಟ್ಟವಳು, ನನಗೆ ಯಾವತ್ತೂ ಕೆಲಸ ಮಾಡೋದು ಕಷ್ಟ ಅಂತ ಅನಿಸ್ಲೇ ಇಲ್ಲ ಅಪ್ಪ. ಆದರೆ ಮನಸ್ಸಲ್ಲಿರುವ ನೋವನ್ನು ಮರೆಮಾಚಿ ಏನೂ ಆಗಿಲ್ಲ ಅನ್ನೋ ಥರ ಬದುಕೋದು ಅದು ಕಷ್ಟ, ತುಂಬ ಕಷ್ಟ ಆಗ್ತಿತ್ತು. ಯಾರಿಗೂ ಹೇಳದ ನನ್ನ ಮನಸ್ಸಲ್ಲಿ ಇಷ್ಟು ಕಾಲ ನಾನು ಕಾಪಾಡಿಕೊಂಡ ಅಮೂಲ್ಯವಾದ ನನ್ನ ನಿಧಿ, ನನ್ನ ಪ್ರೀತಿ, ಇಷ್ಟು ಕಾಲ ಯಾರಿಗೂ ಹೇಳದೆ ನನ್ನ ಮನಸ್ಸಲ್ಲಿ ಬಚ್ಚಿಟ್ಕೊಂಡ ಪ್ರೀತಿ, ಆ ಪ್ರೀತಿನೇ ನನ್ನ ಖುಷಿ ಹಾಗೂ ಅದೇ ನನ್ನ ದುಃಖ ಕೂಡ ಎಂದು ಕಣ್ಣೀರಿಟ್ಟಳು. ಶ್ರೀಯಾ ಪ್ರೀತಿ ಎಂದದು ಕೇಳಿ ಮೃದುಲಾರವರು ಹಾಗೂ ಮುರಳಿಯವರು ಪರಸ್ಪರ ಮುಖ ಮುಖ ನೋಡಿಕೊಂಡರು. ಇದು ಅವರಿಗೆ ಆಶ್ಚರ್ಯದ ವಿಷಯ. ಸದಾ ಸಮಯ ಓದು, ಕೆಲಸ, ಮನೆ ಇಷ್ಟೇ ಪ್ರಪಂಚವಾಗಿದ್ದ ಮಗಳ ಮನಸ್ಸಲ್ಲಿ ಯಾರಿಗೂ ಹೇಳದೆ ಬಚ್ಚಿಟ್ಟುಕೊಂಡ ಪ್ರೀತಿ ಇದ್ದದ್ದು ನಿಜವಾಗ್ಲೂ ಅವರಿಗೆ ನಂಬಲಸಾಧ್ಯವಾಗಿತ್ತು. ಇಬ್ಬರ ಮೊಗದಲ್ಲೂ ನಗು ಅರಳಿತು. ಪುಟ್ಟ, ನೀನು ನೀನು ಪ್ರೀತಿಸ್ತಿದೀಯಾ ಎಂದು ಆನಂದದಿಂದ ಕೇಳಿದರು ಮುರಳಿಯವರು. ಹೌದು ಎಂಬಂತೆ ತಲೆಯಾಡಿಸಿದವಳು ಮತ್ತೆ ಅತ್ತಾಗ ಮೃದುಲಾರವರು ಅವಳ ಕಣ್ಣೊರೆಸಿ ಅವಳನ್ನು ತಬ್ಬಿಕೊಂಡು, ಅಳಬಾರ್ದು ಪುಟ್ಟ ಎಂದು ಸಂತೈಸಲು ಯತ್ನಿಸಿದರು. ನನ್ನನ್ನು ಕ್ಷಮಿಸಿ, ನಾನು ಬೇಕು ಅಂತ ಅಲ್ಲ, ನನಗೆ ತಿಳಿಯದೆ ಅವರನ್ನು ಪ್ರೀತಿಸೋಕೆ ಶುರು ಮಾಡಿದೆ. ನಿಮಗೆ ಬೇಜಾರಾಗಿದೆ ಅಂತ ಗೊತ್ತು, ಆದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದಳು ಬಿಕ್ಕುತ್ತಲೇ. ನೀನು ನಮಗೆ ಬೇಜಾರು ಮಾಡಿದೆ ಅಂತ ಯಾರು ಹೇಳಿದರು ಪುಟ್ಟ? ಸ್ವಲ್ಪ ಬೇಜಾರಾಗಿದೆ ನಿಜ, ಆದರೆ ಅದಕ್ಕೆ ಕಾರಣ ನೀನು ಇಷ್ಟು ದಿನ ನಿನ್ನ ಪ್ರೀತಿ ವಿಷಯ ಮುಚ್ಚಿಟ್ಟಿದ್ದು. ಮೊದಲೇ ನಮಗೆ ವಿಷಯ ಹೇಳಿದಿದ್ರೆ ನಾವು ನೀನು ಇಷ್ಟಪಟ್ಟವರ ಜೊತೆನೇ ನೀನು ಮದುವೆ ಮಾಡ್ತಿದ್ದೆವು ಎಂದರು ಮೃದುಲಾರವರು. ಗೊತ್ತಮ್ಮ, ನೀವು ನನಗೆ ಮದುವೆ ಮಾಡಿಸ್ತಿದ್ರಿ ಅಂತ, ಅದಕ್ಕೆ ನಾನು ನಿಮಗೆ ಈ ವಿಷಯ ಹೇಳಲಿಲ್ಲ ಎಂದಾಗ ಮೃದುಲಾರವರು ಹಾಗೂ ಮುರಳಿಯವರು ಅಚ್ಚರಿಯಿಂದ ಅವಳತ್ತ ನೋಡಿದರು. ಏನು ಹೇಳ್ತಿದ್ಯಮ್ಮ, ನೀನು ಇಷ್ಟಪಟ್ಟ ಹುಡುಗನ ಜೊತೆ ಮದುವೆ ಆಗೋಕ್ಕೆ ನಿಂಗೆ ಇಷ್ಟ ಇಲ್ವಾ ಎಂದು ಮುರಳಿಯವರು ಆತಂಕದಿಂದ ಕೇಳಿದಾಗ, ಇಲ್ಲ ಅಪ್ಪ, ನನಗೆ ಆ ಅರ್ಹತೆ ಇಲ್ಲ. ಅದಕ್ಕೆ ಕಾರಣ ನಿಮಗೂ ಗೊತ್ತು, ಅಮ್ಮಂಗೂ ಗೊತ್ತು. ನಿಮ್ಮ ಒತ್ತಾಯಕ್ಕೆ ಶ್ಯಾಮ್ನ ಮದುವೆ ಆಗೋಕೆ ಒಪ್ಪಿದೆ, ಆದರೆ ನನ್ನಿಂದ ಇನ್ನೂ ಈ ವಿಷಯ ಮುಚ್ಚಿಡೋಕೆ ಆಗಲಿಲ್ಲ ಎಂದಳು. ಆ ಕಾರಣಕ್ಕೆ ನೀನು ಮದುವೆ ಆಗಲ್ಲ ಅಂದರೆ ಹೇಗಮ್ಮ? ನಿನ್ನ ಮದುವೆ ನೀನು ಇಷ್ಟಪಟ್ಟ ಹುಡುಗನ ಜೊತೆಗೆ ಆಗುತ್ತೆ, ಆದರೆ ಆ ಹುಡುಗ ಯಾರು ಅಂತ ಹೇಳಲೇ ಇಲ್ಲ ಎಂದು ಮೃದುಲಾರವರು ಕೇಳಿದಾಗ, ತಾನು ಇಷ್ಟು ವರ್ಷ ಹೇಳದೆ ತನ್ನ ಮನಸ್ಸಿನಲ್ಲಿ ಬಚ್ಚಿಟ್ಟ ಪ್ರೀತಿಯ ಬಗ್ಗೆ ಹೇಳಿದಳು. ನಮಗೆ ನಿಜವಾಗ್ಲೂ ನಂಬೋಕಾಗ್ತಿಲ್ಲ ಪುಟ್ಟ, ನೀನು ಮೊದಲೇ ಈ ವಿಷಯ ಹೇಳಬೇಕಿತ್ತು ಎಂದ ಮುರಳಿಯವರು, ಇನ್ನೆರಡು ದಿನದಲ್ಲಿ ನಿನ್ನ ಮದುವೆ ಇದೆ, ಶ್ಯಾಮ್ ಹಾಗೂ ಸರಸ್ವತಿಯವರಿಗೆ ಏನು ಹೇಳೋದು ಎಂದಾಗ, ಅಪ್ಪ ನೀವು ವರಿ ಮಾಡ್ಕೋಬೇಡಿ, ನೀವು ನಿಶ್ಚಯಿಸಿದ ಮುಹೂರ್ತಕ್ಕೆ ಈ ಮದುವೆ ನಡೆದೇ ನಡೆಯುತ್ತೆ ಎಂದಳು. ಆದರೆ ನಿನ್ನ ಪ್ರೀತಿ ಎಂದು ಪ್ರಶ್ನಾರ್ಥಕವಾಗಿ ಅವಳ ಕಡೆ ನೋಡಿದ ಮೃದುಲಾರವರಿಗೆ, ಯಾವುದೇ ತಪ್ಪು ಮಾಡದ ಶ್ಯಾಮ್ ಹಾಗೂ ಸರಸ್ವತಿ ಟೀಚರ್ಗೆ ಯಾಕೆ ನೋವು ಕೊಡಬೇಕು? ಈ ಮದುವೆ ನಿಂತರೆ ಅವರಿಗೆ ಅವಮಾನ ಆಗಲ್ವಾ? ಮತ್ತೆ ಅವರಿಗೆ ಸಮಾಜದ ಮುಂದೆ ತಲೆ ಎತ್ತಿ ನಡೆಯಲು ಆಗುತ್ತಾ? ಜನ ಚುಚ್ಚು ಮಾತಿಂದ ಕೊಲ್ತಾರೆ, ಹಾಗಾಗೋದು ಬೇಡ, ಈ ಮದುವೆ ನಡೆದೇ ನಡೆಯುತ್ತೆ ಎಂದವಳು ಅಲ್ಲಿಂದ ಹೊರಟರೆ, ರೀ ಇವಳು ಏನು ಮಾಡೋಕೆ ಹೊರಟಿದ್ದಾಳೆ, ನನಗೆ ಯಾಕೋ ಭಯ ಆಗ್ತಿದೆ. ಒಬ್ಬರನ್ನು ಮನಸ್ಸಲ್ಲಿಟ್ಕೊಂಡು ಇನ್ನೊಬ್ಬರ ಜೊತೆಗೆ ಮದುವೆ ಆಗೋದು ಅಷ್ಟು ಸುಲಭ ಅಲ್ಲ. ಇಷ್ಟವಿಲ್ಲದ ಶ್ಯಾಮ್ ಜೊತೆ ಮುಂದೆ ಹೇಗೆ ಬದುಕುತ್ತಾಳೆ? ಎಲ್ಲ ತಪ್ಪು ನಂದೇ, ನಾನು ಅವಸರ ಪಟ್ಬಿಟ್ಟೆ. ಅವಳ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಳ್ದೆ ಅವಳು ಒಳ್ಳೆ ಮನೆ ಸೇರಲಿ, ಗಂಡನೊಂದಿಗೆ ಸುಖವಾಗಿ ಬಾಳಲಿ ಅಂದ್ಕೊಂಡು ನಾನೇ ಎಲ್ಲ ನಿರ್ಧರಿಸಿದೆ. ನನ್ನಿಂದ ಇವತ್ತು ನಮ್ಮ ಮಗಳು ಧರ್ಮ ಸಂಕಟಕ್ಕೆ ಒಳಗಾಗೋ ಹಾಗಾಯಿತು, ಛೇ ಎಂದು ನೊಂದುಕೊಂಡರು ಮೃದುಲಾರವರು. ಇದರಲ್ಲಿ ನಿನ್ನ ತಪ್ಪೇನಿಲ್ಲ ಮೃದುಲಾ, ಎಲ್ಲ ವಿಧಿ. ಯಾರ ಹಣೆಯಲ್ಲಿ ಯಾರ ಹೆಸರು ಬರೆದಿದೆಯೋ ಯಾರಿಗೊತ್ತು, ನೀನು ಬೇಜಾರು ಮಾಡಬೇಡ, ಆಮೇಲೆ ಚಿನ್ನುಗೆ ಇನ್ನೂ ಬೇಜಾರಾಗುತ್ತೆ ಎಂದು ಮೃದುಲಾರವರನ್ನು ಸಂತೈಸಿದರು ಮುರಳಿಯವರು. ಆದರೂ ನಂಗೆ ಯಾಕೋ ಮನಸ್ಸಿಗೆ ಸಮಾಧಾನ ಸಿಗ್ತಿಲ್ಲ ರೀ. ಮಗಳು ಸುಖವಾಗಿರಲಿ ಎಂದು ಬಯಸಿದೆ, ಆದರೆ ಕೊನೆಗೆ ಅವಳ ಖುಷಿನೇ ಕಿತ್ಕೊಂಡ್ಬಿಟ್ಟೆ ಎಂದು ಅತ್ತರು. ಮೃದುಲಾ ಪ್ಲೀಸ್ ಅಳು ನಿಲ್ಲಿಸು. ಮಕ್ಕಳು ಬಂದು ನೀನು ಹೀಗೆ ಅಳೋದು ನೋಡಿದರೆ ಕಾರಣ ಕೇಳ್ತಾರೆ, ಆಗೇನು ಹೇಳೋದು ಎಂದಾಗ ಮೃದುಲಾರವರು ಕಣ್ಣೊರೆಸಿಕೊಂಡರು. ಹೋಗು, ಮೊದಲು ಹೋಗಿ ಮುಖ ತೊಳ್ಕೊಂಡು ಬಾ. ಮದುವೆ ಮನೆ ಅಂದಮೇಲೆ ಜನ ಬರ್ತಾ ಹೋಗ್ತಾ ಇರ್ತಾರೆ, ಅವರ ಮುಂದೆ ಈ ಥರ ಇರಬೇಡ ಎಂದಾಗ ಸರಿ ಎಂಬಂತೆ ತಲೆ ಆಡಿಸಿದರು ಮೃದುಲಾರವರು. ಶ್ರೇಯಾಳ ಮೊಬೈಲ್ ರಿಂಗಣಿಸಿತು. ಮೊಬೈಲ್ ಪರದೆಯಲ್ಲಿ ಪ್ರಾರ್ಥನಾಳ ಹೆಸರು ಕಂಡೊಡನೆ ಕರೆ ಸ್ವೀಕರಿಸಿದವಳು ಹಲೋ ಎಂದಳು. ಹಲೋ ಶ್ರೀ. ಹಾಂ ಹೇಳು ಪ್ರಾರ್ಥನಾ. ಅದು ಮದುವೆ ತಯಾರಿಯೆಲ್ಲ ಹೇಗೆ ನಡೀತಿದೆ? ಹಾಂ ಚೆನ್ನಾಗಿ ನಡೀತಿದೆ ಎಂದಳು ಶ್ರೇಯಾ. ಕೇಳೋ ಬೇಡವೋ ಎಂಬ ಗೊಂದಲದಲ್ಲಿದ್ದ ಪ್ರಾರ್ಥನಾ, ಶ್ರೀ ನಾನು ನಿನ್ನ ಹತ್ರ ಏನೋ ಕೇಳಬೇಕಿತ್ತು ಎಂದಳು. ಸರಿ ಕೇಳು. ಅದು ಅದು ನೀನು ಹಿತ್ನ ಪ್ರೀತಿಸಲೇ ಇಲ್ವಾ? ಪ್ರಾರ್ಥನಾ, ಈಗ ಆ ವಿಷಯ ಬೇಕಾ? ಇನ್ನೂ ಎರಡು ದಿನದಲ್ಲಿ ನನ್ನ ಮದುವೆ. ಹಿತ್ ನೀನು ಮದುವೆಯಾಗೋ ಹುಡುಗ, ಅವನ ಹಾಗೂ ನನ್ನ ಬಗ್ಗೆ ಮಾತು ಬೇಡ ಎಂದಳು ಶ್ರೇಯಾ.
ಇಲ್ಲ ಶ್ರೀ, ನಾನು ಹಿತ್ನ ಮದುವೆ ಆಗ್ತಿಲ್ಲ. ಅದು ನೀನು ಹಿತ್ ಮೇಲಿರೋ ಪ್ರೀತಿನ ಹೇಳಲಿ ಅಂತ ನಾವಿಬ್ಬರು ಸೇರಿ ಮಾಡಿದ ನಾಟಕ ಅಷ್ಟೆ. ನಮ್ಮಿಬ್ಬರ ನಡುವೆ ಸ್ನೇಹ ಇದೆ, ಪ್ರೀತಿ ಇಲ್ಲ ಎಂದಳು ಪ್ರಾರ್ಥನಾ. ಇನ್ನು ಎರಡು ದಿನದಲ್ಲಿ ಶ್ಯಾಮ್ ಜೊತೆ ನನ್ನ ಮದುವೆ. ಸೊ ಪ್ಲೀಸ್ ಪ್ರಾರ್ಥನಾ, ಇನ್ಮುಂದೆ ಅವನ ವಿಷಯ ನನ್ನ ಹತ್ರ ಹೇಳಬೇಡ. ಶ್ರೀ, ಮದುವೆಗೆ ಬಾ ಪ್ರಾರ್ಥನಾ ಎಂದವಳೇ ಕರೆ ಸ್ಥಗಿತಗೊಳಿಸಿದಳು. ಶ್ರೇಯಾಳಿಗೆ ಪ್ರಾರ್ಥನಾಳ ಮೇಲೆ ಕೋಪವಿಲ್ಲ. ಆದರೆ ಅವಳು ಶ್ರೀಹಿತ್ ಜೊತೆ ಸೇರಿ ನಾಟಕ ಮಾಡಿದ್ರಿಂದ ಹುಸಿ ಮುನಿಸು ಅಷ್ಟೆ. ಮೇ ಕಮಿನ್ ಸರ್ ಎಂದು ಕೇಳಿದ ಶ್ರೀಹಿತ್ನ ಆಫೀಸ್ನಲ್ಲಿ ಕೆಲಸ ಮಾಡುವ ಕಿರಣ್. ಎಸ್ ಕಮಿನ್ ಎಂದ ಶ್ರೀಹಿತ್. ಸರ್, ಈ ಫೈಲ್ ಒಂದು ಸಾರಿ ಚೆಕ್ ಮಾಡಿ ಸೈನ್ ಮಾಡಿ. ಅಲ್ಲಿಟ್ಟು ಹೋಗು, ನಾನು ಆಮೇಲೆ ಸೈನ್ ಮಾಡ್ತೇನೆ. Sir, it's urgent. ನಿನಗೆ ಒಂದು ಸಾರಿ ಹೇಳಿದರೆ ಅರ್ಥ ಆಗಲ್ವಾ ಸ್ಟುಪಿಡ್ ಎಂದು ಸಿಡುಕಿದ. ಆಗಷ್ಟೇ ಅವನ ಕ್ಯಾಬಿನ್ಗೆ ಬಂದ ರಾಜೀವ್ರವರು, ಸರ್ ಏನಾಯಿತು ಎಂದು ಕೇಳಿದಾಗ, ಅದು ಸರ್, ಈ ಫೈಲ್ಗೆ ಸರ್ ಸೈನ್ ಬೇಕಿತ್ತು ಎಂದ ಕಿರಣ್ ತಲೆ ತಗ್ಗಿಸುತ್ತಾ. ಓಕೆ ಕಿರಣ್, ನೀನು ಹೋಗು, ಈ ಫೈಲ್ನ ನಾನು ತಂದುಕೊಡ್ತೇನೆ ಎಂದರು ರಾಜೀವ್ರವರು. ಸರಿ ಸರ್ ಎಂದ ಕಿರಣ್ ಅಲ್ಲಿಂದ ಹೋದರೆ ಶ್ರೀಹಿತ್ ಇನ್ನೂ ಕೋಪದಲ್ಲೇ ಇದ್ದ. ಹಿತ್, ಯಾಕಪ್ಪ ಏನಾಯಿತು? ಯಾವತ್ತೂ ಆಫೀಸ್ ಕೆಲಸನ ಇಗ್ನೋರ್ ಮಾಡಿದವನೇ ಅಲ್ಲ ನೀನು, ಮತ್ತೆ ಯಾಕಿವತ್ತು ಹೀಗಾಡ್ತಿದ್ಯಾ ಎಂದು ಕೇಳಿದರು ರಾಜೀವ್ರವರು. ಸಾರಿ ಅಂಕಲ್, ನಾನೇನೋ ಟೆನ್ಷನ್ನಲ್ಲಿದ್ದೆ, ಆ ಫೈಲ್ ಕೊಡಿ ಎಂದವ ಅವರ ಕೈಯಿಂದ ಫೈಲ್ ಪಡೆದು ಅದನ್ನು ಪರಿಶೀಲಿಸಿ ಅದಕ್ಕೆ ಸೈನ್ ಮಾಡಿ ರಾಜೀವ್ರವರ ಕೈಗೆ ಕೊಟ್ಟ. ಅವರು ಮುಗುಳ್ನಕ್ಕು ಅಲ್ಲಿಂದ ಹೋದರು. ಶ್ರೀಹಿತ್ ಅಲ್ಲೇ ಇದ್ದ ಗೋಡೆಗೆ ತನ್ನ ಕೈಯನ್ನು ಮುಷ್ಟಿ ಮಾಡಿ ಗುದ್ದಿದ. ಡ್ಯಾಮಿಟ್ ಶ್ರೀ, ನೀನು ಯಾವತ್ತಿದ್ರೂ ನನ್ನವಳು. ಆರು ವರ್ಷದಿಂದ ನಿನ್ನ ಪ್ರೀತಿಸ್ತಾನೆ ಇದ್ದೀನಿ, ಇನ್ನು ಮುಂದೆ ಕೂಡ ನಿನ್ನ ಪ್ರೀತಿಸ್ತೇನೆ. ಹಾಗೆ ನಾನು ಬದುಕಿರುವಾಗ ನಿನ್ನನ್ನು ನಾನು ಬೇರೆ ಯಾರಿಗೂ ಬಿಟ್ಕೊಡಲ್ಲ. ನಾನು ನೋಡ್ತೇನೆ ಅದು ಹೇಗೆ ಅವನು ನಿನಗೆ ತಾಳಿ ಕಟ್ತಾನೆ ಅಂತ. ನೀನು ಈ ಶ್ರೀಹಿತ್ ಹೆಂಡತಿ, ಬೇರೆ ಯಾರ ಹೆಂಡತಿಯಾಗೋಕ್ಕೂ ನಾನು ಬಿಡೋಲ್ಲ ಎಂದುಕೊಂಡವ ಕೋಪದಿಂದ ಹಲ್ಲು ಕಡಿದ. ಇದು ಯಾವುದರ ಅರಿವಿಲ್ಲದೆ ಎರಡೂ ಮನೆಯಲ್ಲಿ ಮದುವೆ ತಯಾರಿ ಸರಾಗವಾಗಿ ನಡೆಯುತ್ತಿತ್ತು. ಮುಂದುವರೆಯುವುದು.